ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ದೊಡ್ಡ ಖುಷಿಯಾದ ವಿಷಯ ಅಂತ ಹೇಳ್ಬೋದು. ಏನಪ್ಪ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನೀವು ಪ್ರೋಮೋದಲ್ಲಿ ನೋಡಿರ್ಬೋದು, ಸೀಸನ್ 10 ಕಂಟೆಸ್ಟೆಂಟ್ಸ್ಗಳು ಎಲ್ಲರೂ ಇವಾಗ ಸೀಸನ್ 11ನಲ್ಲಿ ಬಂದಿರೋ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೇಲಿ ಈ ವಾರ ಓಲ್ಡ್ ವರ್ಸಸ್ ನ್ಯೂ ಅಂತಲೇ ಇರ್ಬೋದು, ಜೂನಿಯರ್ ವರ್ಸಸ್ ಸೀನಿಯರ್ ಆಟನೇ ಅಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು, ಆವಾಗಲೇ ತನಿಷಾ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮನೆಗೆ. ಲಾಸ್ಟ್ ಸೀಸನ್ ಇವರಿನ ಬೆಂಕಿ ಅಂತಲೇ ಫೇಮಸ್ ಆಗಿದ್ದರು. ಅಷ್ಟೇ ಅಲ್ಲದೆ ಇನ್ನೂ ಒಂದು ವರ್ತೂರ್ ಸಂತೋಷ್ ಅವ್ರು ಬಂದಿದ್ದಾರೆ. ಇವ್ರದಂತೂ ನೋಡಿರ್ಬೋದು, ಹುಲಿ ಗುರು ಆಗಿರ್ಬೋದು. ಇವರು ತನಿಷಾದಂತೂ ಹೋದ ಸಲ ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸಂತೋಷ್ ಅವರು ಕೂಡ ಬಂದಿದ್ದಾರೆ. ಸಂತು ಪಂತು ಕಾಮಿಡಿ ಈ ಸಲನೂ ಎಷ್ಟು ಮಟ್ಟಿಗೆ ಇರುತ್ತಂತ ನೋಡಬೇಕು. ಸೀಸನ್ 11ಲ್ಲೂ ಇವ್ರು ಒಂದು ವಾರದ ಮಟ್ಟಿಗಂತೂ ಇರ್ತಾರೆ ಬಿಗ್ ಬಾಸ್ ಮನೆಯಲ್ಲಿ. ಅಷ್ಟೇ ಅಲ್ಲದೆ ಕಳೆದ ಸೀಸನ್ನಲ್ಲಿ ಫೇಮಸ್ ಆಗಿರುವಂಥ ಡ್ರೋನ್ ಪ್ರತಾಪ್ ಅವರು ಕೂಡ ಈ ವಾರ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಡ್ತಿದ್ದಂತೆಯೇ ಡ್ರೋನ್ ಪ್ರತಾಪ್ ಅವ್ರು ಚೈತ್ರ ಅವ್ರು ಕಾಳು ಎಳ್ದಿದ್ದಾರೆ. ಅಕ್ಕ ಅಂತ ಮಾತ್ರ ಅನ್ನೋಕೆ ಹೋಗ್ಬೇಡಕ್ಕ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಸಲ ನಾವು ಬೆಂಕಿ ಹಾಗೂ ವರ್ತೂರ್ ಸಂತೋಷ್ ಅವ್ರದ್ದು ಕ್ಯೂಟ್ ಫ್ರೆಂಡ್ಶಿಪ್ ಮತ್ತು ಇವರನ್ನು ನೋಡ್ಬೋದು ಅನಿಸುತ್ತೆ. ನಾವು ಹೋದ ಸಲ ಇದು ತುಂಬಾ ಫೇಮಸ್ ಆಗಿತ್ತು, ಬೆಂಕಿ ಬೆಂಕಿ ಅಂತ. ಈ ಸಲ ಇದು ಕಂಟಿನ್ಯೂ ಆಗ್ತಿರೋದಂಗೆ ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಹಾಗೆ ಅನಿಸ್ತಿದೆನಾ? ಇನ್ನು ಯಾರೆಲ್ಲ ಬರ್ತಾರೆ, ಸಂಗೀತ ಶೃಂಗೇರಿ ಅವರು ಬರ್ತಾರಾ ಇಲ್ಲ ಅಂತ ನೋಡಬೇಕು. ಹಾಗೆ ವಿನಯ್ ಅವರು ಕೂಡ ಬರ್ತಾರಾ ಇಲ್ಲ ಅಂತ ನೋಡಬೇಕು. ಈಗಾಗಲೇ ವರ್ತೂರ್ ಸಂತೋಷ್, ತನೀಶಾ ಹಾಗೂ ದ್ರೋಣ್ ಪ್ರತಾಪ್ ಅವರು ಬಂದಿದ್ದಾರೆ. ಈಗ ಸಂಗೀತ ಶೃಂಗೇರಿ ಬರ್ತಾರಾ, ಇಲ್ಲಾಂದರೆ ವಿನಯ್ ಅವ್ರು ಬರ್ತಾರಾ, ಕಾರ್ತಿಕ್ ಅವ್ರು ಬರ್ತಾರಾ ಅನ್ನೋದು ನೋಡಬೇಕು. ಇನ್ನು 5 ಜನ ಕಂಟೆಸ್ಟೆಂಟ್ ಬರೋದು ಬಾಕಿ ಇದ್ದಾರೆ. 5 ಜನ ಕಂಟೆಸ್ಟೆಂಟ್ ಯಾರಂತ ನೋಡಬೇಕು. ನಮ್ರತ ಅವ್ರು ಬರ್ತಾರೆ ಅನ್ನೋದು ಕೂಡ ಟಾಕ್ ಇದೆ. ಏನಾದರೂ ಸಂಗೀತ ಶೃಂಗೇರಿ ಹಾಗೂ ಕಾರ್ತಿಕ್ ಅವರು ಇಬ್ಬರು ಬಿಗ್ ಬಾಸ್ ಸೀಸನ್ 11 ಏನಾದರೂ ಎಂಟ್ರಿ ಕೊಟ್ಟರೆ, ನಿಜ ಹೇಳ್ತೀನಿ ಕೇಳಿದ್ರೆ, TRP ಅಂತೂ ಹೈ ಲೆವೆಲ್ ವೋಲ್ಟೇಜಿಗೆ ಹೋಗ್ತಿತ್ತಂತಲೇ ಹೇಳ್ಬೋದು. ಇದಂತೂ ನಿಜ. ಅಷ್ಟೇ ಅಲ್ಲ, ಚೈತ್ರ ಕುಂದಾಪುರ್ ಅವರು ನಿನ್ನೆ ಕನ್ಫೆಷನ್ ರೂಮಿಂದ ಇವಾಗಲೇ ಹೆಲ್ಮೆಟ್ ಆಗಿದ್ದಾರೆ ಅಂದ್ಕೊಂಡಿರ್ತಾರಲ್ಲ, ಈಗಾಗಲೇ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನೀವು ಪ್ರೋಮೋದಲ್ಲಿ ನೋಡ್ಬೋದು, ಎಂಟ್ರಿ ಕೊಟ್ಟಿದ್ದಾರೆ. ಈ ರಿಯಾಕ್ಷನ್ ಹೆಂಗಿರುತ್ತೆ ಇವು ಕಂಟೆಸ್ಟೆಂಟ್ಗಳ್ದೆಲ್ಲ ಅಂತ ನನಗಂತೂ ಇವತ್ತು ನೋಡ್ಬೇಕಂತ ತುಂಬಾ ಕಾತುರ ಕಾಯ್ತೀನಿ ಅಂತಲೇ ಹೇಳ್ಬೋದು. ಎಲ್ಲರೂ ಕಾಯ್ತಿರ್ಬೋದು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ. ಚೈತ್ರ ಕುಂದಾಪುರ ಮನೆ ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ ಕಂಟೆಸ್ಟೆಂಟ್ ರಿಯಾಕ್ಷನ್ಗಳು ಹೆಂಗಿರ್ತವೆ ಅಂತ ನೋಡ್ಬೇಕಂತ. ಅಷ್ಟೇ ಅಲ್ಲದೆ ಮಂಡೇ ಎಪಿಸೋಡ್ ಅಂತೂ ತುಂಬಾ ಖುಷಿ ಖುಷಿಯಾಗಿಂದ ಹೋಗ್ತದೆ ಅಂತಲೇ ಹೇಳ್ಬೋದು ಇವತ್ತಿನ ಸಂಚಿಕೆ. ಇವತ್ತಿಂದು ಇವ್ರದೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಎಂಟ್ರಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಇವ್ರು ಈ ವಾರ ಪೂರ್ತಿ ಇರ್ತಾರೆ. ಯಾರು ಸೀಸನ್ 10 ಕಂಟೆಸ್ಟೆಂಟ್ಗಳು ಈ ವಾರ ಪೂರ್ತಿ ಇರ್ತಾರೆ. ಈ ವಾರ ಜೊತೆ ಇವ್ರ ಜೊತೆ ಇದು ಟಾಸ್ಕ್ಗಳು ಸತನೂ ಆಡ್ತಾರೆ. ಇವರಿಬ್ಬರಲ್ಲಿ ಯಾರು ಅತಿ ಹೆಚ್ಚು ಟಾಸ್ಕ್ ಗೆಲ್ತಾರೆ ಅನ್ನೋದು ಕೂಡ ನೋಡಬೇಕು. ಆನೆ ವರ್ಸಸ್ ತ್ರಿವಿಕ್ರಮ್ ಬಿದ್ದರೆ ಯಾರು ಗೆಲ್ತಾರೆ ಅನ್ನೋದು ನನಗೊಂದು ತುಂಬ ಕುತೂಹಲ ಇದೆ. ನಿಮಗೂ ಹಾಗೆ ಅನ್ಸುತ್ತೆ. ಅಷ್ಟೇ ಅಲ್ಲದೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆನು ಸೀಸನ್ 10 ಕಂಟೆಸ್ಟೆಂಟ್ಸ್ಗಳೇ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಇದೆ ಅಂತಲೇ ಹೇಳ್ಬೋದು. ಇವಾಗ ಸೀಸನ್ 10 ಕಂಟೆಸ್ಟೆಂಟ್ ಸೀಸನ್ 11 ಕಂಟೆಸ್ಟೆಂಟ್ಗಳನ್ನ ನಾಮಿನೇಟ್ ಮಾಡ್ತಾರೆ, ಇದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಇದೆ ಅಂತಲೇ. ಈ ರೀತಿಯೂ ಮಾಡ್ಬೋದು ಅನ್ನೋ ಬಗ್ಗೆ ಮಾಹಿತಿ ಕೂಡ ಇದೆ.
ನಿಮಗೆ ಈ ಸೀಸನ್ ಕಂಟೆಸ್ಟೆಂಟ್ ಬಂದು ಹೇಗೆ ಅನಿಸ್ತು? ಇಷ್ಟು ದಿವಸ ಸೀಸನ್ 11 ಕಂಟೆಸ್ಟೆಂಟ್ಸ್ಗಳ ಟಾಸ್ಕ್ ನೋಡಿ ನೋಡಿ ನಿಮಗೂ ಬೋರ್ ಆಗಿರ್ಬೋದು. ಆದರೆ ಇವಾಗ ಸೀಸನ್ 10 ವರ್ಸಸ್ ಸೀಸನ್ 11 ಟಾಸ್ಕ್ಗಳು ಆಡ್ತಾರೆ. ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಇನ್ನು ಯಾವೇ contestant season 10 contestant Bigg Boss ಮನೆಗೆ ಬರಬೇಕು? ಅರ್ಧಲ್ಲಂತೂ ವಿನಯ್ ಎಂಟ್ರಿ ಕೊಟ್ಟರೆ ಅಂತೂ ಟಾಸ್ಕ್ಗಳಲ್ಲಿ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ಬಿಗ್ ಬಾಸ್ 11ಗೆ ಆನೆ ಎಂಟ್ರಿ ಕೊಟ್ಬಿಟ್ರೆ ಮುಗೀತು. ನೀವು ಸೀಸನ್ 10ನಲ್ಲಿ ನೋಡಿರ್ಬೋದು ಆನೆ ಆಟನ. ಇವರು ಈ ಸೀಸನ್ನವ್ರು ಯಾವ ರೀತಿ ಅದನ್ನ ತಗೊತಾರೆ, ಈ ವಿನಯ್ ಅವ್ರ ಆಟ ಆಗಿರ್ಬೋದು ಟಾಸ್ಕ್ ಟೈಮ್ನಲ್ಲಿ. ಹಾಗೆ ನೋಡಿರ್ಬೋದು ಕಳೆದ ಸೀಸನಲ್ಲಿ ಇವ್ರ ಗೇಮ್ಸ್ನ. ನನಗಂತೂ ಇದಂತೂ ತುಂಬ ಕುತೂಹಲ ಇದೆ ಅಂತಲೇ ಹೇಳ್ಬೋದು. ಇವ್ರ ಜೊತೆ ಸೇರಿ, ಈ ವಿನಯ್ ಜೊತೆ ಸೇರಿ ಸೀಸನ್ 10 ಕಂಟೆಸ್ಟೆಂಟ್, 11 ಕಂಟೆಸ್ಟೆಂಟ್ಗಳು ಯಾವ ರೀತಿ ಆಡ್ತಾರೆ ಅನ್ನೋದ್ರ ಬಗ್ಗೆ. ಇಷ್ಟು ಬಂದರೆ ತುಂಬಾ ಮಜಾ ಇರುತ್ತೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್. ಅಷ್ಟೇ ಅಲ್ಲದೆ ಸೀಸನ್ 10 ಕಂಟೆಸ್ಟೆಂಟ್ಗಳ ಮುಂದೆ ಸೀಸನ್ 11 ಕಂಟೆಸ್ಟೆಂಟ್ಸ್ಗಳು ಎಲ್ಲರೂ ಮುನಿಸ್ಬಿಟ್ಟು ಒಂದಾಗ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ನೋಡಬೇಕು. ನಿಮಗಿನ್ನು ಸೀಸನ್ 10 ಕಂಟೆಸ್ಟೆಂಟ್ಗಳಲ್ಲಿ ಇನ್ನು ಯಾರ್ಯಾರು ಬರಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಬಿಗ್ ಟ್ವಿಸ್ಟ್ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.